ಸಾಧ್ಯನೇ ಇಲ್ಲ. ಅಂದ್ರೆ
ಅಲ್ಲ, ಈಗ ಉಮೇಶ್ ಸರ್, ಇದ್ರಲ್ಲಿ ಒಂದು ಈಗ ಬೇರೆ ಯಾವ್ದಾದ್ರು ಶವ ಸಿಕ್ತು ಅಂದ್ರೆ ಈಗ ಮಿಸ್ಸಿಂಗ್ ಕಂಪ್ಲೇಂಟ್ಗಳು ಯಾರ್ಯಾರು ಹೇಳ್ತಿದ್ದಾರೋ ಅವ್ರ ಜೊತೆ ಮ್ಯಾಚ್ ಮಾಡಿ ನೋಡ್ಬೇಕಲ್ಲ ಅದು.
ಅಲ್ಲ, ಮ್ಯಾಚ್ ಮಾಡುವಂಥದ್ದು ಸ್ಕೆಲಿಟನ್ ಜೊತೆ ಮ್ಯಾಚ್ ಮಾಡೋಕ್ ಆಗುದಿಲ್ಲ, ಬಹಳ ಕಷ್ಟ ಇದೆ.
ಅಲ್ಲ, ಈಗ ಅದು DNA. Okay, ಈಗ ಅವರು ಒಂದು ಅಪ್ರಾಕ್ಸಿಮೇಟ್ಲಿ ಹೇಳ್ತಾರೆ 18ರಿಂದ 20 ವರ್ಷ ವಯಸ್ಸಿನ ಒಂದು ಹೆಣ್ಣು ಮಗಳು. ಸೊ ಯಾವ ಟೈಮಲ್ಲಿ ಏನು ಅಂತ ನೋಡಿಕೊಂಡು ಆ ಮಿಸ್ಸಿಂಗ್ ಆದಂಥ ಕೇಸ್ ಜೊತೆ ಮ್ಯಾಚ್ ಮಾಡಬೇಕು.
ಅಂಥವು 95ನೇ ಇಸ್ವಿಯಿಂದ ಸಾವಿರಾರು ಮಿಸ್ಸಿಂಗ್ ಕೇಸ್ಗಳು ಬಾಕಿ ಇದಾವೆ, ಪತ್ತೆ ಆಗದೆ ಇರುವಂತವು.
ಓ <laughs> ಓಕೆ.
ಸಾವಿರಾರು ಸಂಖ್ಯೆನಲ್ಲಿದ್ದಾವೆ ಕೇಸ್ಗಳು. ಈಗ ಅವೆಲ್ಲನೂ ಮಾಡೋಕ್ಕಾಗುತ್ತೆ DNA?
ಅಲ್ಲ, ಮತ್ತೆ ಹೆಂಗೆ ಸರ್ ಇದು ಈ ರಹಸ್ಯ ರಹಸ್ಯವಾಗೇ ಉಳಿಯದ ಅಂತ?
It is highly impossible, highly ಎಲ್ಲ ನಾವು ಕಪೋಲಕಲ್ಪಿತವಾಗಿ ಏನು ಮಾಡೋಕ್ಕಾಗೋದಿಲ್ಲ ಇದರಲ್ಲಿ.
ಹ್ಮ್ ಓಕೆ.
ಆ ಭಾಗದಲ್ಲಿ ಏನು ಬೆಳ್ತಂಗಡಿ ಮತ್ತೆ ಈ ಸಣ್ಣ ಪುಟ್ಟ ಆ ಭಾಗಗಳಲ್ಲಿ ಇರ್ತಕ್ಕಂಥದ್ದು ಏನಿರ್ತದೋ ಸಬ್ ಡಿವಿಷನ್ ಇಲ್ಲ SP division
ಅಲ್ಲ, ಅದಷ್ಟೇ, ಆ ಭಾಗದಲ್ಲಿ missing ಇದ್ದಂಥ ಕಂಪ್ಲೇಂಟ್ಗಳನ್ನ ಇವರು ಚೆಕ್ ಮಾಡಬೇಕು.
ಅಷ್ಟೇ ಅಷ್ಟೇ. ಅದು ಬಿಟ್ಟು ಬೇರೆ ಎಲ್ಲ ಮಾಡೋಕ್ ಸಾಧ್ಯನೇ ಆಗುದಿಲ್ಲ. ಆ ಕಾರಣಕ್ಕೆ ಇದು ನನ್ನ ಲೆಕ್ಕ ರಿಸಲ್ಟ್ ನನ್ನ ಲೆಕ್ಕದಲ್ಲಿ ಸಿಗ್ತದೆ ಅಂತ ನನ್ಗನ್ಸುದಿಲ್ಲ.
ಹ್ಮ್ ಹ್ಮ್
ನಾನೊಬ್ಬ ತನಿಖಾಧಿಕಾರಿಯಾಗಿ ಹೇಳ್ತೀನಿ, ಇದರಿಂದ ಫಲಿತಾಂಶ ನಮ್ಗೆ ಬರುತ್ತೆ ಅನ್ನುವಂಥದ್ದು ನನ್ನ ಲೆಕ್ಕದಲ್ಲಿ ಕಷ್ಟದ ಕೆಲಸ ಇದು.
ಹ್ಮ್ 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 ಬಟ್ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರ ಸಿಗ್ಬೋದೇನೋ.
ಅಂದ್ರೆ ಕೆಲವಷ್ಟು ಪ್ರಶ್ನೆಗಳಿಗೆ ಅದು ಇದು ಒಂದು ನೇರಕ್ಕೆ ತನಿಖಾಧಿಕಾರಿಗಳು ಗೊತ್ತಾಗ್ತದೆ, ಇದು ಸತ್ಯ ಇದೆಯಾ ಇಲ್ಲ ಅಸತ್ಯ ಇದೆಯಾ ಅಂತ ಅನ್ನುವಂಥದ್ದು ಈಗಾಗಲೇ ತನಿಖಾಧಿಕಾರಿಗಳ ಮನಸ್ಸಿನಲ್ಲಿ ಬರೋಕ್ ಪ್ರಾರಂಭ ಆಗಿರ್ತದೆ.
ಹಾಂ, ಓಕೆ.
ಅದು
ಹಾಂ, ಅಂದ್ರೆ ಬರೀ ಆರೋಪನ ಅಥವಾ ಈ ಆರೋಪದಲ್ಲೂ ಕೂಡ ಎಲ್ಲೋ ಸತ್ಯ ಇದೆಯಾ ಹುರುಳಿದೆಯಾ ಅನ್ನೋದು.
ಇದೆಯಾ ಇಲ್ವಾ ಅಂತ ಅನ್ನುವಂಥದ್ದು ಒಂದು ವಾರ ತನಿಖೆನಲ್ಲಿ ಗೊತ್ತಾಗ್ಬಿಡುತ್ತೆ.
ಹ್ಮ್ ಹ್ಮ್ ಓಕೆ.
ಇದನ್ನ ಏನಾದ್ರೂ ಅಕಸ್ಮಾತ್ ಯಾರಾದ್ರೂ ತಪ್ಪು ದಾರಿಗೆ ತಗೊಂಡು ಹೋಗ್ತಾ ಇದ್ದಾರಾ ಇದನ್ನೆಲ್ಲ ಯಾರಾದ್ರೂ ಹಿಂದೆ, ಇಲ್ಲ ಇದರಲ್ಲಿ ಸತ್ಯಾಂಶ ಇದೆ ಅಂತ ಅನ್ನೋದು ತನಿಖಾಧಿಕಾರಿಗೆ 100ಕ್ಕೆ 100ರಷ್ಟು ಒಂದು ವಾರ ತನಿಖೆ ಮಾಡೋದ್ರಲ್ಲಿ ಅವನನ್ನ ಇಂಟ್ರಾಗೇಷನ್ ಮಾಡ್ತಕ್ಕಂಥದ್ರಲ್ಲಿ ಗೊತ್ತಾಗ್ಬಿಡುತ್ತೆ.
ಹ್ಮ್ ಹ್ಮ್ ಓಕೆ ಸರಿ. ಈ ಟೆಕ್ನಿಕಲ್ ಆ್ಯಂಗಲ್ನಲ್ಲಿ ಈಗ ತನಿಖೆ ಮಾಡ್ತಿದ್ದಾರೆ ಅಂದರೆ ಅಲ್ಲಿಂದ ಶವ ತೆಗೆದ್ರು, ಅದ್ರ ಬಗ್ಗೆ ಪರೀಕ್ಷೆಗೆ ಕಳಿಸಿದ್ರು. ಅದು ಬಿಟ್ಟು ಒಬ್ಬ ತನಿಖಾಧಿಕಾರಿ ಆದವರು ಅಂದ್ರೆ ಬೇರೆ ಯಾವೆಲ್ಲ ಆ್ಯಂಗಲ್ಗಳಲ್ಲಿ ತನಿಖೆ ನಡೆಸ್ಬೋದು ಇಂಥ ಪ್ರಕರಣಗಳಲ್ಲಿ? ಯಾಕಂದ್ರೆ ಅಲ್ಲಿನ ಸ್ಥಳೀಯರ ಒಂದಷ್ಟು ಮಾಹಿತಿಯನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ, ಅಂದ್ರೆ ಅವ್ರು ಕೊಡುವಂಥ ಹೇಳಿಕೆಗಳನ್ನ ಕೂಡ ಗಮನಕ್ಕೆ ತಗೋತಾ ಇದ್ದಾರೆ. ಅದ್ರ ಜೊತೆಗೆ ಇನ್ನೂ ಕೆಲವು ಆ್ಯಂಗಲ್ಗಳಲ್ಲಿ ತನಿಖೆ ನಡೆಸ್ತಾರೆ.
ಈಗ ನೋಡಿ, ಅವರು ಸಾಮಾನ್ಯವಾಗಿ ಏನಾಗ್ತದೆ ಈ ತರ ಪ್ರಕರಣಗಳಲ್ಲಿ ಒಬ್ಬ ಯಾರು ಎಲ್ಲೋ ಸಿಕ್ಕದವರೆಲ್ಲನೂ ಈ ಅನಾಥ ಶವಗಳನ್ನ ತಗೊಂಡೋಗ್ಬಿಟ್ಟು ದಫನ್ ಮಾಡುವಂತ ಕೆಲಸ ಮಾಡಲ್ರು.
ಹ್ಮ್
ಯಾರಾದ್ರೂ ಒಬ್ರೋ ಇಬ್ರೋ ಏರಿಯಾಗಳಲ್ಲಿ ಇರ್ತಾರೆ ಆ ತರ ಅನಾಥ ಶವಗಳನ್ನ ತಗೊಂಡೋಗ್ಬಿಟ್ಟು ದಫನ್ ಮಾಡ್ತಕ್ಕಂಥವ್ರು.
ಹ್ಮ್ ಓಕೆ
ಅವರು ಇಡೀ ಏರಿಯಾಗಳಿಗೆ ಪ್ರತಿಯೊಬ್ರು ಅಂಗಡಿಗಳಿಗೆ ಪ್ರತಿ ಒಂದ್ ಇದಕ್ಕೂ ಗೊತ್ತಿರ್ತಾರ ಅವರು.
ಓಕೆ
ಇವನೇ ಅನಾಥ ಶವಗಳನ್ನ ತಗೊಂಡೋಗ್ಬಿಟ್ಟು ಈ ಮನುಷ್ಯನೇ ತಗೊಂಡೋಗಿ ಹಾಕುವಂಥದ್ದು, ಈ ಮನುಷ್ಯನ ಅನಾಥ ಶವಗಳಿಗೆ ದಾರಿ ಮಾಡುವಂಥವ್ರು ಅತ್ಯಂತ ಜಾಸ್ತಿ ಮರ್ಯಾದೆ ಕೊಡ್ತಾರೆ ಆ ಏರಿಯಾಗಳಲ್ಲಿ.
ಓಕೆ. ಅಂದ್ರೆ ಈ ಅನಾಮಿಕ ವ್ಯಕ್ತಿಯನ್ನು ತಗೊಂಡೋಗಿ ಶವಗಳನ್ನ ಹೂತಿದ್ದಾನೆ ಅಲ್ಲ?
ಅದರಿಂದ ಅವನು ಅನಾಮಿಕ ವ್ಯಕ್ತಿ ಆಗೋಕ್ ಸಾಧ್ಯನೇ ಇಲ್ಲ. ಅಷ್ಟೊಂದು ಎಣಗಳು
ಹಾ, ಅದೇ ಈಗ ನಮ್ಮ ದೃಷ್ಟಿಯಲ್ಲಿ ಆತ ಅನಾಮಿಕ ವ್ಯಕ್ತಿ, ಬಟ್ ಆತನ ಬಗ್ಗೆ ಕೆಲವರಿಗಾದ್ರೂ ಗೊತ್ತಿರುತ್ತೆ ಅಲ್ಲಿ ಅಂತ ಹೇಳ್ತೀರಿ ಸ್ಥಳೀಯ ಮಟ್ಟದಲ್ಲಿ.
ಕೆಲವ್ರಿಗೆಲ್ಲ. ಈಗ ಮಹಾದೇವ ಅಂತ ನೀವು ಕೇಳಿರ್ಬೋದು, ಅನಾಥ ಶವಗಳ ಒಂಥರ ಅವನು ಯಮ ಧರ್ಮ, ಇವ್ ಧರ್ಮರಾಯ ಇದ್ದಂಗಿದ್ದ ಅನ್ಬಿಟ್ಟು ಅಂತ.
ಹಾ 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 ಓಕೆ ಓಕೆ.
ಸಾವಿರಾರು ಹೆಣಗಳನ್ನ ನಾವೇ ಪೊಲೀಸ್ನವರು ಕೊಡ್ತಿದ್ವಿ ಅವ್ರಿಗೆಲ್ಲ.
ಹಾ
ನಾವೇ ಕೊಡ್ತಾ ಇದ್ವಿ ದಫನ್ ಮಾಡೋದಕ್ಕೆ. ಪೋಸ್ಟ್ ಮಾರ್ಟಮ್ ಆದ್ಮೇಲೆ ತಗೊಂಡೋಗ್ಬಿಟ್ಟು, ಯಾಕೆಂದ್ರೆ ಪತ್ತೆ ಆಗದೆ ಇರ್ತಕ್ಕಂಥವ್ನ ನಾವೆಲ್ಲ ಮಾಡ್ಕೊಂಡಿದ್ವಿ ಹಲವಾರು ಇವನ ಅವ್ರನ್ನ ಕಳ್ಸ್ಕೊಡ್ತಿದ್ವಿ, ಅಲ್ಲಿ ಮಾಜರ್ ಮಾಡ್ಕೊಂಡ್ ಬರ್ತಿದ್ರು, ನಮ್ಮ ಅಧಿಕಾರಿಗಳು ನೋಡ್ಕೊಂಡ್ ಬರ್ತಿದ್ರು, ಎಲ್ಲೂ ತಾಕವನೆ ಮಾಡ್ಕೊಂಡ್ ಬರ್ತಿದ್ರು. ಹಾಗೆ ಆ ಮಾದೇವ ಇಡೀ ಬೆಂಗಳೂರು ಸಿಟಿಗೆ ಗೊತ್ತಿದ್ದ.
ಆತ ಮಾಡ್ತಾ ಇದ್ದ ಕೆಲಸದ ರೀತಿ ಬೇರೆ, ಈತಂದು ಬೇರೆನೆ ಆಯ್ತಲ್ಲ.
ಅಂದ್ರೆ ಇವು ಅನಾಥ ಶವಗಳು ಅಂತಂದ್ರೆ ಯಾರಿಗೂ ಗೊತ್ತಿಲ್ಲದೆ ಶವಗಳು ಅಲ್ಲಿ ಇಲ್ಲಿ ಬಿದ್ದೋಗ್ಬಿಡಲ್ವಲ್ಲ, ಯಾರಿಗಾದ್ರೂ ಜನಕ್ಕೆ ಗೊತ್ತೇ ಆಗುತ್ತೆ ಇಂಥ ಕಡೆ ಒಂದ್ ಶವ ಬಿದ್ದಿದೆ, ಸತ್ತಿದ್ದಾರೆ, ಇಲ್ಲ ಅಕ್ಕಪಕ್ಕ ಅಂಗಡಿ ಪಕ್ಕ ಮಲಗಿದ್ದ ಸತ್ತೋಗ್ಬಿಟ್ಟಿದ್ದ, ರಾತ್ರಿ ಇಲ್ಲೇ ಮಲಿಕೊಂಡಿದ್ದ, ಒಂದ್ ವಾರದಿಂದ ಸತ್ತೋಗಿದ್ದ ಅನ್ನುವಂಥದ್ದು ಅಲ್ಲಿ ಜನಗಳಿಗೆ ಗೊತ್ತಿರ್ತದೆ. ಮತ್ತೆ ಅದನ್ನ ಯಾರು ಎತ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅನ್ನುವಂಥದ್ದು ಗೊತ್ತಿರುತ್ತೆ.
ಇಂಥ ಸ್ಥಳೀಯ ಮಟ್ಟದಲ್ಲಿ ಈ ತರದ ಒಂದು ಸಾವಾದ್ರೂ ಅದನ್ನ ತಗೊಂಡೋಗಿ ಯಾರೋ ಒಬ್ಬ ದಫನ್ ಮಾಡಿದ್ರು ಸಹ ಕೆಲವರಿಗಾದ್ರೂ ಅದ್ರ ಬಗ್ಗೆ ಗೊತ್ತಿರುತ್ತೆ, ಅದು ರಹಸ್ಯವಾಗಂತೂ ಇರೋದಿಲ್ಲ ಅಂತ.
ಯಾವ ಕಾರಣಕ್ಕೂ ರಹಸ್ಯವಾಗಿರುವುದಿಲ್ಲ. ಯಾರಾದ್ರೂ ಬೀದಿನಲ್ಲಿ ಅಂಗಡಿ ಇಟ್ಕೊಂಡಿರ್ತಕ್ಕಂಥವ್ರು ಇಂಥವನೇ ಕೆಲಸ ಮಾಡುದು ಅಂತ ಹೇಳ್ತಾರೆ. ಅದನ್ನು ಬಹಳ ಇಂಪಾರ್ಟೆಂಟ್ ತನಿಖೆನೆ ಈ ಕೇಸಲ್ಲಿ.
ಹೌದು ಹೌದು.
ಈ ತರ ಕೆಲಸವನ್ನ ಯಾರು ಮಾಡ್ತಾ ಇದ್ರು ನಿಮ್ಮಲ್ಲಿ ಅನಾಥ ಶವಗಳನ್ನ ತಗೊಂಡು ಹೋಗ್ತಾ ಇರ್ತಕ್ಕಂಥವ್ರಲ್ಲಿ ನೀವ್ ಈ ಮನುಷ್ಯನ ಯಾವಾಗಾದ್ರೂ ನೋಡಿದ್ರ?
ಸ್ಥಳೀಯ ಮಟ್ಟದಲ್ಲಿ ಇನ್ಫಾರ್ಮೇಶನ್ ಕಲೆ ಹಾಕೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಹಾಗಾದ್ರೆ.
ಹೌದೌದು, this is biggest challenge ತನಿಖಾಧಿಕಾರಿಗೆ. Actually ಅದು ಮಾಡ್ಲೇಬೇಕು ಅದನ್ನ. ಫಸ್ಟ್ ಇವ್ರು ಅದನ್ನೇ ಮಾಡ್ಬೇಕು. ಈ ಮುಂದೆ ಹೋಗ್ಬೇಕು ಅಂದ್ರೆ ಇದು ಗಾಡಿ ಇವನು ಈ ಅನಾಥ ಶಿಶುಗಳು ಶವಗಳಿಗೆ ಇವನು ಪೂರಕವಾಗಿ ಕೆಲಸ ಮಾಡ್ತಾ ಇದ್ನಾ, ಯಾರ್ ಪರವಾಗಿ ಮಾಡ್ತಾ ಇದ್ರೆ ಅಂದ್ರೆ ಯಾರು ಇವನಿಗೆ ದುಡ್ಡು ಮತ್ತೆ ಹಣಕಾಸುಗಳನ್ನ ಕೊಡ್ತಾ ಇದ್ರು. ಇವಾಗ ನೋಡಿ, ಕಾಶಿನಲ್ಲಿ ಡೈಲಿ 3-4 ಹೆಣಗಳು ಸಿಗ್ತವೆ.
ಹೌದು ಹೌದು.
ಹಾಗೆ ಅಲ್ಲಿ ಈ ತರ ಒಂದು ಧರ್ಮ ಬಹಳ ತುಂಬಾ ಅತ್ಯಂತ ಜಾಸ್ತಿ ಜನ ಹೋಗ್ತಕ್ಕಂತ ಕಡೆ ಅತ್ಯಂತ ಜನ ಸಾಯ್ಕೆ ಹೋಗ್ಬಿಡ್ತಾರೆ, ತುಂಬಾ ಜನ.
ಹೌದು.
ನಿರ್ಧಾರ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅಲ್ಲೇ ಭಿಕ್ಷೆಗಳು ಬೇಡ್ಕೊಂಡು ಅಲ್ಲೇ ಕಾಯಿಲೆಗಳು ಬಂದು ವಯಸ್ಸಾಗ್ಬಿಟ್ಟು ಅಲ್ಲೇ ಸತ್ತೋಗ್ಬಿಡ್ತಾರೆ. ಅಂತವನ್ನೆಲ್ಲಾನು ಸಹ ಮಾಡೋದಕ್ಕೆ ಅಲ್ಲೇ ಆದಂತ ಸ್ಥಳೀಯ ಜನ ಇರ್ತಾರೆ. ಆಮೇಲೆ ಕೆಲವಷ್ಟು ನ್ಯಾಚುರಲ್ ಡೆತ್ ಆಗಿರ್ತವೆ. ನ್ಯಾಚುರಲ್ ಡೆತ್ ಅಂತ ಅನ್ಬಿಟ್ಟು ಅಂತ ನಾವು ತಗೊಂಡೋಗ್ಬಿಟ್ಟು
ಆ ಸಿಚುವೇಶನ್ಗಳೇ ಬೇರೆ. ಬಟ್ ಇಲ್ಲಿ ಧರ್ಮಸ್ಥಳದಲ್ಲಿ ಈ ವ್ಯಕ್ತಿ ಮಾಡ್ತಾ ಇರೋ ಆರೋಪದ ಪ್ರಕಾರ ನೋಡ್ತಾ ಹೋದ್ರೆ ಬಹಳ ಚಿಕ್ಕ ಚಿಕ್ಕ ವಯಸ್ಸಿನ ಹೆಣ್ಮಕ್ಳನ್ನ ಸಾಯಿಸಿದ್ದಾರೆ, ಅವ್ರ ಶವನ ನಾನು ಮಣ್ಣು ಮಾಡಿದ್ದೀನಿ, ಅದು ಎಲ್ಲೆಲ್ಲಿದೆ ಅನ್ನೋದು ನನಗೆ ಗೊತ್ತಿದೆ, ನಾನು ತೋರಿಸ್ತೀನಿ ಅನ್ನೋದು ಇಂಥ ಒಂದು ಆಧ್ಯಾತ್ಮಿಕ ಅಥವಾ ಪವಿತ್ರವಾದ ಕ್ಷೇತ್ರದ ಸುತ್ತ ಈ ಥರ ಆಗಿದೆ ಅಂತ ಈತ ಆರೋಪ ಮಾಡ್ತಾ ಇರೋದು ಇದು ಬಹಳ ಸೆನ್ಸಿಟಿವ್ ಇಶ್ಯೂ ಆಯ್ತಿದು.
ಹೌದೌದು, ಬಹಳ ಅವನು ಈ ತರ ಮಾಡ್ತಾ ಇರುವಂತದ್ದೇ ನನ್ನ ಲೆಕ್ಕದಲ್ಲಿ ಅವನು ಅದು ಯಾವ ಧೈರ್ಯದಲ್ಲಿ ಮಾಡ್ತಾ ಇದ್ದ, ಸತ್ಯ ಇದ್ರೆ ಮಾಡ್ಲಿ, ಅದ್ರಲ್ಲಿ ಯಾವುದೇ ಕಾರಣಾಂತರ ಅದು ಯಾವುದು ಇದಿಲ್ಲ. ಸತ್ಯ ಹೌದು, ನಾನು ಹಲವಾರು ಕೊಲೆಗಳು ಮಾಡಿದಂತವನ ಇವನು ಏನು ಇವನು ನೋಡಿರುವುದಿಲ್ಲ, ಏನು ಗೊತ್ತಿರುವುದಿಲ್ಲ. ಅಕಸ್ಮಾತ್ ಬಾಡಿ ಸಿಕ್ಕಿದ್ರು ಇವನ್ಗೆ ಯಾರು ಹೊಡೆದ್ರು ಯಾರು ಮಾಡಿದ್ರು ಅನ್ನುವಂಥದ್ದು
ಹೌದು ಸರ್. ಈಗ ಓಕೆ, ಈತ ಹೇಳ್ತಿದ್ದಾನೆ ಅಲ್ಲಿ ಇಲ್ಲಿ ನಾನು ಬಾಡಿ ಹೂತಿದ್ದೀನಿ ಅಂತ, ಓಕೆ, ಅದನ್ನ ತೆಗಿತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಬಟ್ what next? Identify ಒಂದು ಹೈ ಕಂಡೀಷನ್, ಓಕೆ ಐಡೆಂಟಿಫೈ ಸಹ ಮಾಡ್ಬೋದು ಅಂತಾನೆ ಇಟ್ಕೊಳ್ಳೋಣ. ಯಾರು ಮಾಡಿದ್ರು, ಹೇಗೆ ಮಾಡಿದ್ರು, ಯಾಕಾಗಿ ಮಾಡಿದ್ರು, ಇದನ್ನ ಫೈಂಡ್ ಔಟ್ ಮಾಡೋದು I think it's a big task ಅನ್ಸುತ್ತೆ.
ಹೌದು, ಅಲ್ಲಿಗೆ ಒಂಥರ ಡೆಡ್ ಲಾಕ್ ಆಗ್ತೀವಿ ನಾವು. ಯಾವುದೇ ತನಿಖೆ, ಯಾರೇ ತನಿಖಾಧಿಕಾರಿಗಳು ಬಂದ್ಬಿಡ್ಲಿ, ಅಲ್ಲಿ ನಾವು ಟೈಟ್ ರೋಪ್ ಸಿಗಾಕಬಿಡ್ತೀವಿ. ಅದನ್ನ ಪತ್ತೆ ಮಾಡುವಂತ ಕೆಲಸ ಮಾಡ್ಬೇಕಲ್ಲ, ಅದನ್ನ ಕನೆಕ್ಟ್ ಮಾಡ್ಬೇಕಲ್ಲ.
ಸಾಕ್ಷ್ಯ
ಸುಮ್ಮನೆ ಯಾರೋ 4 ಜನ ನಿಂತ್ಕೊಬಿಟ್ಟು ಅಲ್ಲೆಲ್ಲೋ ಯಾರೋ ಏನೋ ಹೇಳ್ಬಿಟ್ರು ಅಂದ್ರೆ ಯಾರು ತಗೊಂಬಂದೆಲ್ಲ ದಸ್ಗಿರಿ ಮಾಡ್ಬಿಟ್ಟು ಜೈಲಿಗೆ ಕಳ್ಸ್ಬಿಡಕ್ ಆಗುದಿಲ್ಲ, ಅಂತದ್ರಲ್ಲೆಲ್ಲ ಹಂಗೆಲ್ಲ ಮಾಡಿ ಇವಾಗ ತನಿಖಾಧಿಕಾರಿಗಳು ಸುಮಾರು ಜನ ಸ್ಟಿಚರ್ಗಳು ಪಾಸ್ ಮಾಡ್ಕೊಬಿಟ್ಟವ್ರೆ, ಕೆಲಸ ಕಳ್ಕೊಬಿಟ್ಟವ್ರೆ, ಜೈಲ್ಗೆ ಹೋಗ್ಬಿಟ್ಟವ್ರೆ.
ಆಗಲ್ಲ. ಅಲ್ಲ, ಈತ ಹೇಳಿದ್ದು ಅನ್ನೋ ಕಾರಣಕ್ಕೆ ಕೋರ್ಟಿನ ಅನುಮತಿನೂ ತಗೊಂಡು ಏನೇನ್ ಕಾನೂನು ಪ್ರಕ್ರಿಯೆ ಆಗ್ಬೇಕು ಅದನ್ನ ಮಾಡಿ ಹೆಣನ ಹೊರಗಡೆನೂ ತೆಗಿಬಹುದು, ಅದನ್ನ ಪರೀಕ್ಷೆ ಕೂಡ ಮಾಡ್ಬೋದು. ಅಥವಾ ನನ್ನ ಮಗಳು ಮಿಸ್ಸಿಂಗು ನನ್ನ ಮಗಳು ಮಿಸ್ಸಿಂಗು ಅಂತ ಹೇಳ್ತಿರೋರ DNA ಜೊತೆ ಅದು ಒಂದ್ ವೇಳೆ ಮ್ಯಾಚ್ ಆದ್ರೆ ಓಕೆ ನನ್ನ ಮಗಳು ಇನ್ನಿಲ್ಲ ಅಂತನೂ ಅವ್ರ ಡಿಸಿಷನ್ ಬರ್ಬೋದೇನೋ. ಬಟ್ ಯಾರು ಮಾಡಿದ್ರು, ಯಾಕೆ ಮಾಡಿದ್ರು, ಒಂದ್ ತಾರ್ಕಿಕ ಅಂತ್ಯ ಕಷ್ಟ ಆಗುತ್ತಾ?
100% ಅಲ್ಲಿ ಹೋಗಿ ಅಲ್ಲಿವರೆಗೂ ಮಾಡ್ಬೋದು. ಪೊಲೀಸವ್ರಿಗೆ ಏನು ಸಮಸ್ಯೆ ಏನಿರೋದಿಲ್ಲ. ಅಲ್ಲಿವರೆಗೂ ಏನೇನು ಅಂತ ಹೇಳಿ ಅಂತ ಸೈಂಟಿಫಿಕ್ ಎವಿಡೆನ್ಸ್, FSL, DNAಗಳ ಪೂರಕವಾಗಿ ಅಕಸ್ಮಾತ್ ಬಾಡಿಗಳು ಸಿಕ್ಕಿದ್ರೆ ಮಾಡ್ಕೊಂಡು ಹೋಗ್ಬೋದು. ಅಲ್ಲಿಂದ ಆದ್ಮೇಲೆ the police are very tight rope. ಅಲ್ಲಿಂದ ಬಹಳ ಕಷ್ಟ ಆಗ್ತದೆ ಅವ್ರನ್ನ ಯಾರಿಗಾದ್ರೂ ಲಿಂಕ್ ಮಾಡ್ಬೇಕು ಅಂತ.
ಹೌದು ಹೌದು,
ಸುಮ್ಮನೆ ಯಾರೋ ERC 4 ಜನ ಬಂದ್ಬಿಟ್ಟು ರಸ್ತೆ ಪಕ್ಕ ಮರ್ಡರ್ ಮಾಡ್ತಾ ಇದ್ದದ್ ನಾನ್ ನೋಡ್ದೆ, ನಾನ್ ನೋಡಿದಾಗ ಅವ್ರು ಹೊಡಿತಾ ಇದ್ರು ಎಲ್ಲ ಸೇರ್ಕೊಂಡು ಅಂತ ಹೇಳ್ಬಿಟ್ಟಿದ್ನಲ್ಲ, ನಂಬಕ್ ಆಗುದೇ ಇಲ್ವಲ್ಲ, ಸಾಧ್ಯನೇ ಇಲ್ಲ ಆ ತರ ಎವಿಡೆನ್ಸಸ್ ಗಳು ಮಾಡಕ್ ಹೋದ್ರೆ ಇದ್ರಲ್ಲಿ.
ಆಗಲ್ಲ. ಹೌದು,
ಆ ತರ ಎವಿಡೆನ್ಸ್ ನಾವು ಸೈಂಟಿಫಿಕ್ ಎವಿಡೆನ್ಸ್ ಮೇಲೆ ಹೋಗ್ಬೇಕು ಇದ್ರಲ್ಲಿ.
ಓಕೆ, ಸದ್ಯಕ್ಕೆ ಇದು ಆರಂಭ ಆಗಿದೆ, ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಅಟ್ಲೀಸ್ಟ್ ಒಂದಷ್ಟು ಪ್ರಶ್ನೆಗಳಿಗಾದ್ರೂ ಹೋಗ್ತಾ ಹೋಗ್ತಾ ಉತ್ತರ ಸಿಗ್ತಾ ಹೋಗುತ್ತೆ ಅಂತ. Thank you so much sir.
ಇದು Asianet News Network ಪ್ರಸ್ತುತಿ.